ಬಂದೆಯ ಚಾಮುಂಡಿ, ನಿನಗಾಗಿಯೇ ಕಾಯುತ್ತಿದ್ದೆ. ಕಾಡು ಹಾಡುವ ಹಾಡು ಕೇಳಿದೆಯಾ?
ರವಿಚಂದ್ರನಲ್ಲಿ ಶಿವನೇ, ನವನಾಡಿಯಲ್ಲೂ ಶಿವನೇ, ಭುವಿ ಭಾಂಡದಲ್ಲೂ ಶಿವನೇ, ದಿವಿಕಾಂಡದಲ್ಲೂ ಶಿವನೇ, ನಿನ್ನ ತಾಕಲು ಧುಮುಕಿದ ಗಗನ ಗಂಗೆ ಸ್ವರದ ರಂಗದಲ್ಲೂ ಶಿವನೇ. ಆ ಗಗನ ಸೀಮೆಗೆ ನೀನೇ ಪ್ರಾಕಾರ, ಈ ಭುವನ ಜೀವಕ್ಕೆ ನೀನೇ ಆಧಾರ, ಈ ಸಕಲ ಲೋಕಕ್ಕೆ ನೀನೇ ಶ್ರೀಕಾರ.
ಯಾರು ನೀನು? ನನ್ನ ಹೆಸರು ನಿನಗೆ ಹೇಗೆ ಗೊತ್ತಿದೆ? ಇಲ್ಲಿಯವರೆಗೂ ನಿನ್ನನ್ನು ನೋಡಿರುವ ನೆನಪೇ ಇಲ್ಲವಲ್ಲ. ಕಾಡು ಹಾಡು ಹೇಳುತ್ತದೆ ಎಂದು ನಾನು ಯಾವಾಗಲೂ ಹೇಳುತ್ತಿರುತ್ತೇನೆ. ಅದು ನಿನಗೆ ಹೇಗೆ ಗೊತ್ತು?
<laughs> ಕೆಲವೊಂದು ವಿಚಾರಗಳಿಗೆ ವಿವರಣೆ ಕೇಳಬಾರದು ಚಾಮುಂಡಿ. ನಾನು ಎಲ್ಲೆಡೆಯೂ ಇರುತ್ತೇನೆ. ಇಷ್ಟು ದಿನ ನಿನ್ನ ಗಮನ ನನ್ನ ಮೇಲೆ ಹರಿದಿರಲಿಲ್ಲ. ನನಗೆ ನಿನ್ನ ಬಗ್ಗೆ ಎಲ್ಲವೂ ತಿಳಿದಿದೆ, ನಿನಗೆ ನೆನಪಿಲ್ಲ ಅಷ್ಟೇ.
ನೆನಪಿಲ್ಲವೇ? ಹಾಗಾದರೆ ನಾನು ನಿನ್ನನ್ನು ಮೊದಲೇ ಎಲ್ಲೋ ನೋಡಿದ್ದೇನೆ. ಯಾವಾಗ? ಎಲ್ಲಿ?
ಬಹಳ ಹಿಂದೆ, ನಿನ್ನ ಮನಸ್ಸಿನಿಂದ ಮರೆಯಾಗಬಹುದಾದಷ್ಟು ಹಿಂದೆ, ಇಲ್ಲಿಂದ ಬಹಳ ದೂರದಲ್ಲಿ.